ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು Sree Harsha. ನಾನು ಕ್ರೇಜಿ ಮನಿ ಶ್ರೀ ಕನ್ನಡ ಚಾನಲಿಂದ ಮಾತಾಡ್ತಾ ಇದ್ದೀನಿ. ಇವತ್ತು ಹತ್ತೊಂಬತ್ತು ನವೆಂಬರು. ಇವತ್ತು ಏನಾಗುತ್ತೆ ಮಾರ್ಕೆಟಲ್ಲಿ ನೋಡೋಣಂತೆ. ನಿನ್ನೆ ಏನಾಯಿತು ಮಾರ್ಕೆಟಲ್ಲಿ, ಯು ಎಸ್ ಮಾರ್ಕೆಟಲ್ಲಿ ಏನಾಯಿತು, ಯುರೋಪ್ ಮಾರ್ಕೆಟಲ್ಲಿ ಏನಾಯಿತು, ಅದರಿಂದ ಇಂಡಿಯನ್ ಮಾರ್ಕೆಟ್ಗೆ ಯಾವ ರೀತಿ ಪ್ರಭಾವ ಬೀರುತ್ತೆ, ನೀವು ಯಾವ ರೀತಿ ಟ್ರೇಡ್ ಮಾಡಬೇಕು, ಡೀಟೇಲ್ ಆಗಿ ಇದ್ರ ಬಗ್ಗೆ ಅರ್ಥ ಮಾಡ್ಕೊಳ್ಳೋಣಂತೆ. ಸ್ನೇಹಿತರೆ, ನಿನ್ನೆ ಏನಾಯಿತು ನೋಡೋಣಂತೆ. ನಿನ್ನೆ ನಮ್ಮ ನಿಫ್ಟಿ ಆಗಲಿ ಬ್ಯಾಂಕ್ ನಿಫ್ಟಿ ಆಗಲಿ ಪಾಸಿಟಿವ್ ಆಗಿ ಕ್ಲೋಸ್ ಆಗಿದೆ. ನಿಫ್ಟಿ ಬಂದು ಅರ್ಧ ಪರ್ಸೆಂಟ್ ಮೇಲೆ ಕ್ಲೋಸ್ ಆಗಿದೆ. ಅದೇ ಬ್ಯಾಂಕ್ ನಿಫ್ಟಿ ಬಂದು ಎರಡು ಪರ್ಸೆಂಟ್ ಮೇಲೆ ಕ್ಲೋಸ್ ಆಗಿದೆ. ಯುರೋಪಿಯನ್ ಮಾರ್ಕೆಟ್ಸ್ ಕೂಡ ಪಾಸಿಟಿವ್ ಆಗಿ ಕ್ಲೋಸ್ ಆಗಿತ್ತು, ಅರ್ಧ ಪರ್ಸೆಂಟ್ ಹತ್ತತ್ರ ಕ್ಲೋಸ್ ಆಗಿತ್ತು. ಅದೇ ಯು ಎಸ್ ಮಾರ್ಕೆಟಲ್ಲಿ ಹತ್ತತ್ರ ಒಂದು ಪರ್ಸೆಂಟು ನೆಗೆಟಿವ್ ಆಗಿ ಕ್ಲೋಸ್ ಆಗಿದೆ. ಎಸ್ ಎನ್ ಪಿ ಆಗಲಿ, ಡೌ ಜೋನ್ಸ್ ಆಗಲಿ, ನಾಸ್ಡಾಕ್ ಆಗಲಿ ಪ್ರತಿಯೊಂದು ನೆಗೆಟಿವ್ ಆಗಿ ಕ್ಲೋಸ್ ಆಗಿದೆ. ಈ ನೆಗೆಟಿವ್ ಕ್ಲೋಸಿಂಗನ್ನು ನೀವು ಯಾವುದೇ ರೀತಿಯಾಗಿ ತುಂಬ ಓ ಸಿಕ್ಕಾಪಟ್ಟೆ ಸೆಲ್ಲಿಂಗ್ ಬರುತ್ತೆ ಅನ್ನೋದು ಯೋಚನೆ ಮಾಡಬಾರ್ದು. ಯಾಕೆಂದರೆ ಇದು ಇವತ್ತು ನಾಳೆ ಕಂಟಿನ್ಯೂ ಆದರೆ ಆವಾಗ ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ಬಟ್ ಈಗೇನು ಆಗಿದೆ ಅದು ಇಷ್ಟು ಫಾಸ್ಟಾಗಿ ತುಂಬ ಸ್ಟ್ರಾಂಗಾಗಿ ಮಾರ್ಕೆಟ್ ಮೇಲೆ ಹೋಗಿರೋ ಕಾರಣದಿಂದ ಸ್ವಲ್ಪ ನೆಗೆಟಿವ್ ಫ್ಯಾಕ್ಟರ್ಸ್ ಆಗಿದೆ. ಆದ್ದರಿಂದ ಇದನ್ನು ಪ್ರಾಫಿಟ್ ಬುಕ್ಕಿಂಗ್ ಅಂತಲೇ ಕಾಣಿಸ್ಬೇಕೇ ಹೊರತು ಇಲ್ಲಿ ನೀವು ಯಾವುದೇ ರೀತಿಯಾಗೂ ಇದನ್ನು ನೆಗೆಟಿವ್ ಅಂತ ನೋಡಬಾರ್ದು. ಯಾಕಂದರೆ ಇಲ್ಲಿಂದ ಮಾರ್ಕೆಟ್ ಇವಾಗ ಹೊಸ ಹೈಸನ್ನು ಏನಾರ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತು ಅಂದರೆ ಮಾರ್ಕೆಟ್ ಮೂಮೆಂಟಮ್ ಮತ್ತೆ ಸ್ಟ್ರಾಂಗ್ ಆಗುತ್ತೆ. ಇದು ಬೇರೆ ಎಲ್ಲ ಮಾರ್ಕೆಟ್ಗೂ ತುಂಬ ಸ್ಟ್ರೆಂತ್ ಕೊಡೋ ಸಂಭಾವನೆ ಜಾಸ್ತಿ ಇರುತ್ತೆ. ಯಾಕಂದರೆ ಯು ಎಸ್ ಮಾರ್ಕೆಟಲ್ಲಿ ವ್ಯಾಕ್ಸಿನ್ಸ್ ಬಗ್ಗೆ ಏನು ನ್ಯೂಸ್ ಬರ್ತಾ ಇದೆ, ಇದು ನಮಗೆ ನೆಕ್ಸ್ಟ್ ರ್ಯಾಲಿಗೆ ಟ್ರಿಗರ್ ಆಗುತ್ತೆ. ಇದು ಮ ಗ್ಲೋಬಲ್ ಮಾರ್ಕೆಟ್ಗೂ ಪಾಸಿಟಿವಿಟಿ ತೊಗೊಂಬರೋಕ್ಕೆ ಎಲ್ಲ ಸಂಭಾವನೆಯೂ ಇದೆ. ಸೊ ನಿನ್ನೆ ಏನು ನೆಗೆಟಿವ್ ಕ್ಲೋಸಿಂಗ್ ಆಗಿದೆ ಅದ್ರ ಕಾರಣದಿಂದ ಸ್ವಲ್ಪ ಮಾ ನಾವು ಫ್ಲ್ಯಾಟಿಂದ ನೆಗೆಟಿವ್ ಆಗಿ ಓಪನ್ ಆಗೋ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಬಟ್ ಓವರಾಲ್ ತುಂಬ ಜಾಸ್ತಿ ನೆಗೆಟಿವ್ ಕಾಣಿಸ್ತಾ ಇಲ್ಲ. ಇವತ್ತು ಆಪ್ಷನ್ ಎಕ್ಸ್ಪೈರಿ ಕೂಡ ಇದೆ. ಆಪ್ಷನ್ ಎಕ್ಸ್ಪೈರಿ ನನ್ನ ಪ್ರಕಾರ ಹನ್ನೆರಡು ಸಾವಿರದ ಒಂಬೈನೂರರಿಂದ ಹದಿಮೂರು ಸಾವಿರದ ರೇಂಜಲ್ಲಿ ಆ್ಯಕ್ಚುಲಿ ಮಾರ್ಕೆಟ್ ಟ್ರೇಡ್ ಮಾಡುತ್ತೆ. ಇವತ್ತು ಎಕ್ಸ್ಪೈರಿ ಇರೋದ್ರಿಂದ ತುಂಬ ಜಾಸ್ತಿ ಮೇಲ್ ಹೋಗೋದು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ ನಾವು. ಒಂದು ರೇಂಜಲ್ಲಿ ಇರೋ ಸಂಭಾವನೆ ಇರುತ್ತೆ. ಪ್ರಾಬಬ್ಲಿ ನಾನು ಹೇಳ್ದಂಗೆ ಹನ್ನೆರಡು ಸಾವಿರದ ಒಂಬೈನೂರರಿಂದ ಹನ್ನೆರಡು ಹದಿಮೂರು ಸಾವಿರದ ರೇಂಜಲ್ಲಿ ನಾವು ಇರೋ ಎಲ್ಲ ಸಂಭಾವನೆಯೂ ಇದೆ. ಸೊ ಇಲ್ಲಿ ನೀವು ಯಾವುದೇ ರೀತಿಯಾಗಿ ಸೆಲ್ಲಿಂಗ್ ಮಾಡೋಕ್ಕೆ ಹೋಗಬೇಡಿ. ಮಾರ್ಕೆಟ್ ಓಪನ್ ಆಗೋದೇ ಅರ್ಧ ಪರ್ಸೆಂಟ್ ಕೆಳಗೆ ಏನಾದ್ರು ಓಪನ್ ಆಯಿತು ಅಂದರೆ ಇಲ್ಲಿಂದ ನನ್ನ ಪ್ರಕಾರ ಜಾಸ್ತಿ ಡೌನ್ ಸೈಡ್ ಇಲ್ಲ, ಇಲ್ಲಿಂದ ಬೈಯಿಂಗ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕಂದರೆ ನಿನ್ನೆ ತುಂಬ ಸ್ಟ್ರಾಂಗಾಗಿ ಮಾರ್ಕೆಟು ಮೊಮೆಂಟಮ್ ಇತ್ತು, ಆ ಮೊಮೆಂಟಮ್ ಇನ್ನೂ ಸ್ಟ್ರಾಂಗಾಗೇ ಇದೆ. ಇವತ್ತು ಬ್ಯಾಂಕ್ ಮೊರಟೋರಿಯಂ ಕೇಸ್ ಇದೆ, ನೀವು ನೋಡಿರ್ಬೋದು. ಪ್ರತಿ ಸಲ ಈ ಬ್ಯಾಂಕ್ ಮೊರಟೋರಿಯಂ ಕೇಸ್ ಯಾವಾಗ ಯಾವಾಗ ಬರುತ್ತೆ, ಪ್ರತಿ ಸಲ ಬ್ಯಾಂಕ್ಸ್ ತುಂಬ ಸ್ಟ್ರಾಂಗಾಗಿ ಅಪ್ ಮೂವ್ ಕೊಡುತ್ತೆ. ನಿನ್ನೆ ಕೂಡ ಅಪ್ ಮೂವ್ ಕೊಡ್ತು, ಯಾಕಂದರೆ ನಿನ್ನೆ ಕೇಸ್ ಇತ್ತು, ಅದನ್ನು ಇವತ್ತಿಗೆ ಮತ್ತೆ ಅಡ್ಜರ್ನ್ ಮಾಡಿದ್ದಾರೆ. ಸೊ ಆದ್ದರಿಂದ ಮಾರ್ಕೆಟು ಪ್ರಾಬಬ್ಲಿ ಇದೇ ರೇಂಜಲ್ಲೇ ಇರುತ್ತೆ. ಹನ್ನೆರಡು ಸಾವಿರದ ಒಂಬೈನೂರರಿಂದ ಹದಿಮೂರು ಸಾವಿರದ ರೇಂಜಲ್ಲಿ ನಾವು ಟ್ರೇಡ್ ಮಾಡ್ತೀವಿ. ಈ ರೇಂಜಿಂದ ಮೇಲ್ ಬರೋದಕ್ಕೆ ಏನಾದರೂ ತುಂಬ ಸ್ಟ್ರಾಂಗ್ ಪಾಸಿಟಿವ್ ನ್ಯೂಸ್ ಆದರೆ ಪ್ರಾಬಬ್ಲಿ ಅದರಿಂದ ಮೇಲ್ ಬರೋ ಸಾಧ್ಯತೆಗಳು ಇರುತ್ತೆ. ಬಟ್ ಇವತ್ತು ಎಕ್ಸ್ಪೈರಿ ಆಗಿರೋ ಕಾರಣದಿಂದ ನನ್ನ ಪ್ರಕಾರ ತುಂಬ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ. ಬಟ್ ಮಾರ್ಕೆಟಲ್ಲಿ ಏನು ಬೇಕಾದರೂ ಆಗ್ಬೋದು. ಅದೇ ನಾವು ಬ್ಯಾಂಕ್ ನಿಫ್ಟಿಲಿ ನೋಡೋದಾದರೆ ಬ್ಯಾಂಕ್ ನಿಫ್ಟಿನೂ ಸ್ಟ್ರೆಂತ್ ತುಂಬಾ ಚೆನ್ನಾಗಿದೆ. ಬ್ಯಾಂಕ್ ನಿಫ್ಟಿಯಿಂದನೇ ನಿಫ್ಟಿ ಮೂವ್ ಆಗ್ತಾ ಇರೋದು. ಸೊ ಬ್ಯಾಂಕ್ಸ್ ಪ್ರಾಬಬ್ಲಿ ಮೂವತ್ತು ಸಾವಿರದ ರೇಂಜಲ್ಲೂ ಹೋಗ್ಬೋದು. ಮತ್ತು ಈ ಮೊಮೆಂಟಮ್ ಹೀಗೆ ಅದು ಕಂಟಿನ್ಯೂ ಆದರೆ ಪ್ರಾಬಬ್ಲಿ ಮೂ ಆಲ್ ಟೈಮ್ ಹೈ ಹತ್ತತ್ರನೂ ಹೋಗೋ ಎಲ್ಲ ಸಂಭಾವನೆಗಳು ಇದೆ ಬ್ಯಾಂಕ್ಸ್ಗೆ. ಸೊ ಆದ್ದರಿಂದ ಬ್ಯಾಂಕ್ಸನ್ನು ತುಂಬ ಸ್ಟ್ರಾಂಗಾಗಿ ವಾಚ್ ಮಾಡಬೇಕಾಗತ್ತೆ. ನೀವು ಯುರೋಪಿಯನ್ ಮಾರ್ಕೆಟ್ಸ್ ನೋಡೋದಾದರೆ ನಿನ್ನೆ ಅಷ್ಟು ನೆಗೆಟಿವ್ ಆದರೂ ಯುರೋಪಿಯನ್ ಮಾರ್ಕೆಟ್ಸಲ್ಲಿ ಯಾವುದೇ ರೀತಿಯ ನೆಗೆಟಿವ್ ಫ್ಯಾಕ್ಟರ್ ಕಾಣಿಸ್ತಾ ಇಲ್ಲ, ನೀವು ಅದನ್ನು ನೋಡ್ಬೋದು. ಸೊ ಅದರ ಅರ್ಥ ಏನು ಅಂದರೆ ಪ್ರಾಬಬ್ಲಿ ಇದೇನು ನಿನ್ನೆ ಬಂದಿದ್ದು ಇದು ಪ್ರಾಫಿಟ್ ಬುಕ್ಕಿಂಗೇ ಆಗಿರುತ್ತೆ. ಆ್ಯಂಡ್ you Europe ಮಾರ್ಕೆಟಲ್ಲಿ ಇವಾಗ ಬ್ರೆಕ್ಸಿಟ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಸೊ ಅಲ್ಲೂ ಕೂಡ ಕೆಲವೊಂದು ಪಾಸಿಟಿವ್ ನ್ಯೂಸ್ ಬರ್ಬೋದು. ಸೊ ಅದು ಕೂಡ ಮಾರ್ಕೆಟ್ಗೆ ಪಾಸಿಟಿವ್ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡೋ ಸಂಭಾವನೆ ಇರುತ್ತೆ. ಮತ್ತು ವ್ಯಾಕ್ಸಿನ್ ಒಂದಾದ್ಮೇಲೆ ಒಂದು ಪಾಸಿಟಿವ್ ನ್ಯೂಸ್ ಬರ್ತಾ ಇದೆ. ಇನ್ನೂ ಪಾಸಿಟಿವ್ ನ್ಯೂಸ್ ಬಂದಂಗೆ ಇದು ನೆಕ್ಸ್ಟ್ ರ್ಯಾಲಿಗೆ ನಮಗೆ ಹೆಲ್ಪ್ ಮಾಡೋ ಎಲ್ಲ ಸಂಭಾವನೆಯೂ ಇರುತ್ತೆ. ಇಲ್ಲಿ ಬೈ ಮಾಡೋದು ಏನಿದೆಯಲ್ಲ ಅದಕ್ಕೆ ಒಂದು ಚಾಲೆಂಜ್ ತುಂಬ ಇದೆ. ಯಾಕೆಂದರೆ ಈಗ ಮಾರ್ಕೆಟ್ ಎಷ್ಟು ಸ್ಟ್ರಾಂಗ್ ಆಗಿ ಅಪ್ ಮೂವ್ ಕೊಟ್ಟಿದೆ ಅಂದರೆ ಇಲ್ಲಿ ನಾವು ಇನ್ ಕೇಸ್ ಬೈ ಏನಾರು ಮಾಡಬೇಕು ಅಂದರೆ ನಮ್ಮ ಸ್ಟಾಪ್ ಲಾಸ್ ತುಂಬ ವೈಡ್ ಆಗ್ತಾ ಇದೆ. ಯಾಕೆಂದರೆ ಚಿಕ್ಕ ಸ್ಟಾಪ್ ಲಾಸ್ ಇಟ್ಕೊಂಡ್ರೆ ಅದು ಟ್ರಿಗರ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆ್ಯಂಡ್ ದೊಡ್ಡ ಸ್ಟಾಪ್ ಲಾಸ್ ಇಟ್ಕೊಂಡ್ರೆ ಲಾಸ್ ಆಗೋ ಸಂಭಾವನೆ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರನೇ ನಾನು ಸ್ವಿಂಗ್ ಟ್ರೇಡಿಂಗ್ ಐಡಿಯಾಸ್ ಜಾಸ್ತಿ ನಿಮಗೇನು ಕೊಡ್ತಾ ಇಲ್ಲ. ಯಾಕಂದರೆ ನನಗೆ ಈಗ ಮಾರ್ಕೆಟ್ ಮೂಮೆಂಟಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಲಾಸ್ಟ್ ಎರಡು ದಿವಸದಿಂದ ನಿಮ್ಗೆ ಹೇಳ್ತಾ ಇದ್ದೀನಲ್ಲ, ಸೊ ಆದ್ದರಿಂದ ಸ್ವಲ್ಪ ಕೇರ್ಫುಲ್ಲಾಗಿ ಇದ್ದೀವಿ, ನೋಡೋಣಂತೆ. ಇವತ್ತು ಬ್ಯಾಂಕ್ಸ್ದು ಹೇಗೆ ಇದೇ ಮೂಮೆಂಟಮ್ ಕಂಟಿನ್ಯೂ ಆದರೆ ಬ್ಯಾಂಕ್ ಬ್ಯಾಂಕ್ಸ್ ಆ್ಯಕ್ಚುಲಿ ಮಾರ್ಕೆಟನ್ನು ಇನ್ನೂ ಸ್ಟ್ರಾಂಗಾಗಿ ಎತ್ಕೊಂಡು ಹೋಗ್ಬೋದು. ಆ್ಯಂಡ್ ನಿಫ್ಟಿಲಿ ನಮ್ಮ ಎಲ್ಲ ಹೈಸನ್ನು ನಾವು ಬ್ರೇಕ್ ಮಾಡಿಬಿಟ್ಟಿದ್ದೀವಿ. ಇದೆ ರೆಸಿಸ್ಟೆನ್ಸ್ ಅನ್ನೋದು ಏನೂ ಇಲ್ಲ. ಬ್ಯಾಂಕ್ ನಿಫ್ಟಿಲಿ ನಮಗೆ ರೆಸಿಸ್ಟೆನ್ಸ್ ಇದೆ. ಬ್ಯಾಂಕ್ ನಿಫ್ಟಿ ಏನಿದೆ ಅದು ಪ್ರತಿಯೊಂದು ರೆಸಿಸ್ಟೆನ್ಸನ್ನು ಬ್ರೇಕ್ ಮಾಡ್ಕೊಂಡು ಹೋಗ್ತಾ ಇದೆ. ಸೊ ಅದರಿಂದ ಎಲ್ಲಿವರೆಗೂ ಆ ಮೊಮೆಂಟಮ್ ಕಂಟಿನ್ಯೂ ಆಗುತ್ತೆ, ನಾವು ಮೊಮೆಂಟಮ್ ಜೊತೆ ಹೋಗಬೇಕಾಗತ್ತೆ. ಇಲ್ಲಿ ಶಾರ್ಟ್ ಮಾಡೋದ್ರಿಂದ ಪ್ರಾಫಿಟ್ ಆಗ್ತಾ ಇಲ್ಲ. ಲಾಂಗ್ ಮಾಡೋದು ಏನಿದ್ರು ಒಂದು ಡಿಪ್ ಸಿಕ್ಕಿದಾಗೆ ಮಾಡಬೇಕಾಗತ್ತೆ. ನೀವು ಸಡನ್ನಾಗಿ ಎಲ್ಲಂದರಲ್ಲಿ ನೀವು ಬೈ ಮಾಡೋದಾದರೆ ತುಂಬಾ ಕೇರ್ಫುಲ್ಲಾಗಿರಬೇಕಾಗತ್ತೆ. ಯಾಕಂದರೆ ಮಾರ್ಕೆಟ್ ಸೈಡ್ ವೇಸ್ ಆಗಿರೋ ಕಾರಣದಿಂದ ನೀವು ಬೈ ಮಾಡಿದಾಗ ಕೆಳಗೆ ಬರೋ ಚಾನ್ಸಸ್ ಇರುತ್ತೆ, ಬೈ ಮಾಡಿದಾಗ ಸ ಸೆಲ್ ಮಾಡಿದಾಗ ಆ್ಯಕ್ಚುಲಿ ಮೇಲೆ ಹೋಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ತುಂಬ ಕೇರ್ಫುಲ್ಲಾಗಿ ಟ್ರೇಡ್ ಮಾಡಿ. ಮಾರ್ಕೆಟ್ ಈಗಲೂ ಕೂಡ ಬೈ ಆನ್ ಡಿಪ್ಸ್ ಆಗೇ ಇದೆ. ಇಲ್ಲಿ ಯಾವುದೇ ರೀತಿಯ ಹ್ಯೂಜ್ ಸೆಲ್ಲಿಂಗ್ಗೆ ಯಾವುದೇ ರೀತಿಯ ನೆಗೆಟಿವ್ ಫ್ಯಾಕ್ಟರ್ಸ್ ಇದುವರೆಗಂತೂ ಏನೂ ಕಾಣಿಸ್ತಾ ಇಲ್ಲ. ಬಟ್ ಯಾವಾಗ ಬೇಕಾದರೂ ಬರ್ಬೋದು. ಆದ್ದರಿಂದ ಸ್ವಲ್ಪ ಕೇರ್ಫುಲ್ಲಾಗಿ ನೀವು ಟ್ರೇಡ್ ಮಾಡಬೇಕಾಗತ್ತೆ. ಟ್ರೇಡ್ ಮಾಡಿಕೊಂಡು ನೀವು ನಿಮ್ಮ ಪೊಸಿಷನ್ಸನ್ನು ಅದ್ರ ತಕ್ಕಂಗೆ ಮ್ಯಾನೇಜ್ ಮಾಡಿ. ಇವತ್ತು ನಾನು ಹೇಳ್ದಂಗೆ ಹನ್ನೆರಡು ಸಾವಿರದ ಒಂಬೈನೂರಿಂದ ಹದಿಮೂರು ಸಾವಿರದ ರೇಂಜಲ್ಲಿ ಟ್ರೇಡ್ ಆಗೋ ಲಕ್ಷಣಗಳು ಕಾಣಿಸ್ತಾ ಇದೆ. ಇವಾಗ ಗ್ಲೋಬಲ್ ಮಾರ್ಕೆಟ್ಸ್ ಏನಿದೆ ಅದು ಒಂದು ಸಪೋರ್ಟ್ ಲೆವೆಲ್ಸ್ ಹತ್ತತ್ರ ಬಂದಿದೆ. ಈ ಸಪೋರ್ಟನ್ನು ಅದನ್ನು ಹೋಲ್ಡ್ ಮಾಡಿ ಈ ಗ್ಲೋಬಲ್ ಮಾರ್ಕೆಟ್ಸ್ ಕೂಡ ನಮಗೆ ಒಂದು ಸ್ಟ್ರೆಂತ್ ಕೊಟ್ಟರೆ ಪ್ರಾಬಬ್ಲಿ ನಮ್ಮ ನಮ್ಮ ಮಾರ್ಕೆಟ್ ಇನ್ನೂ ಸ್ಟ್ರಾಂಗಾಗಿ ಮೂವ್ ಆಗೋ ಚಾನ್ಸಸ್ ಇದೆ. ಯಾಕಂದರೆ ಬೇರೆ ಮಾರ್ಕೆಟ್ಸು ಸ್ವಲ್ಪ ಕರೆಕ್ಟ್ ಆಗ್ತಾ ಇದೆ ಕ್ಲೋಸಿಂಗ್ ಬೇಸಿಸಲ್ಲಿ, ಬಟ್ ಇಂಡಿಯನ್ ಮಾರ್ಕೆಟ್ಸಲ್ಲಿ ಯಾವುದೇ ರೀತಿಯ ಕರೆಕ್ಷನ್ ನಾವು ಕಾಣಿಸ್ತಾ ಇಲ್ಲ. ಅದು ಏನೇ ಕರೆಕ್ಷನ್ ಬಂದು ಪ್ರಾಬಬ್ಲಿ ಇವಾಗ ಓಪ್ನಿಂಗಲ್ಲಿ ಏನಾರು ಬಂದರೆ ಬರ್ಬೋದು. ಈ ಓಪ್ನಿಂಗಲ್ಲಿ ಏನು ಕರೆಕ್ಷನ್ ಬರುತ್ತೆ, ಇಲ್ಲಿ ಆ್ಯಕ್ಚುಲಿ ಬೈಯಿಂಗೇ ಮಾಡಬೇಕಾಗತ್ತೆ. ಇಲ್ಲಿ ನೀವು ಸೆಲ್ಲಿಂಗ್ ಮಾಡಿದ್ರೆ ಕಷ್ಟ ಆಗುತ್ತೆ. ಸೊ ಅದರಿಂದ ಅದ್ರ ಪ್ರಕಾರ ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ. ಗೋಲ್ಡ್ ಮತ್ತು ಸಿಲ್ವರಲ್ಲೇ ನೀವು ನೋಡ್ತಾ ಇರೋಂಗೆ ಫ್ಲ್ಯಾಟಿಂದ ನೆಗೆಟಿವ್ ಆಗಿ ಕಾಣಿಸ್ತಾ ಇದೆ. ಮೇಲ್ಗಡೆ ಲೆವೆಲ್ ಅದು ಸಸ್ಟೈನ್ ಮಾಡೋಕ್ಕೆ ಆಗ್ತಾ ಇಲ್ಲ. ಅದೇ ಕ್ರೂಡ್ ಆಯಿಲು ಮಾರ್ಕೆಟ್ ಪ್ರಕಾರ ಹೋಗ್ತಾ ಇದೆ, ಬಟ್ ಇದರಲ್ಲೂ ಜಾಸ್ತಿ ಅಪ್ಸೈಡ್ ಇಲ್ಲ. ಸೊ ಸೈಡ್ ವೇಸ್ ಇರುತ್ತೆ, ಸೈಡ್ ವೇಸ್ ಟು ನೆಗೆಟಿವ್ ಇರುತ್ತೆ. Crude oil probably sideways to positive ಇರ್ಬೋದು, ಬಟ್ ಅಪ್ಸೈಡು ಒಂದು ಲಿಮಿಟ್ ಇದೆ. ಯಾಕಂದರೆ ಅಲ್ಲಿ ಅಷ್ಟೊಂದು ಡಿಮ್ಯಾಂಡ್ ಬರೋ ಚಾನ್ಸಸ್ ಇಲ್ಲ. ಅದು ಏನು ಡಿಮ್ಯಾಂಡ್ ಬರುತ್ತೆ ಅದು ಆಲ್ರೆಡಿ ಪ್ರೈಸ್ಡ್ ಇನ್ ಆಗಿದೆ ನನ್ನ ಪ್ರಕಾರ. ಸೊ ಒಂದು ರೇಂಜಲ್ಲೇ ಇರುತ್ತೆ. ಇದರಲ್ಲಿ ಜಾಸ್ತಿ ಏನು ನೀವು ಟ್ರೇಡ್ ಮಾಡೋಕ್ಕೆ ಆಪರ್ಚುನಿಟಿ ಏನಿದ್ರು ಹೈಯರ್ ಲೆವೆಲಲ್ಲಿ ಸೆಲ್ಲಿಂಗು, ಲೋವರ್ ಲೆವೆಲಲ್ಲಿ ಬೈಯಿಂಗ್ ಆಗುತ್ತೆ.
ಇವತ್ತು ಪ್ರಾಬಬ್ಲಿ ನಾವು ಓಪ್ನಿಂಗು ನೆಗೆಟಿವ್ ಫ್ಲ್ಯಾಟಿಂದ ನೆಗೆಟಿವ್ ಓಪನಿಂಗ್ ಆಗ್ಬೋದು. ಈ ಫ್ಲ್ಯಾಟಿಂದ ಏನು ನೆಗೆಟಿವ್ ಓಪನಿಂಗ್ ಸಿಗುತ್ತೆ, ಇಲ್ಲಿ ನೀವು ಬೈ ಮಾಡೋದು ಐಡಿಯಲ್ ಆಗುತ್ತೆ. ಇಲ್ಲಿಂದ ನೀವು ಬೈ ಮಾಡಿ ಅಲ್ಲಿಂದ ಮೊಮೆಂಟಮ್ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಆ ಸ್ಟ್ರಾಂಗ್ ಮೊಮೆಂಟಮನ್ನು ಹೋಲ್ಡ್ ಮಾಡಬೇಕಾಗತ್ತೆ. ಧನ್ಯವಾದಗಳು ಸ್ನೇಹಿತರೆ, ನಿಮ್ಮ ದಿನ ಶುಭವಾಗಲಿ, ಲಾಭದಾಯಕವಾಗಲಿ ಅಂತ ಹಾರೈಸ್ತೀನಿ. ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ವಿಡಿಯೋನ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಹಿಟ್ ಮಾಡಿ. ನೀವು ನನ್ನ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಿಲ್ಲ ಅಂದರೆ Telegram channel Crazy Money with Sree ಅಂತ ಅಲ್ಲೂ ಕೂಡ ಜಾಯ್ನ್ ಆಗ್ಬೋದು. ನಿಮಗೆ ಪ್ರತಿಯೊಂದು ಲೇಟೆಸ್ಟ್ ಮಾಹಿತಿ ಸಿಗ್ತಾ ಹೋಗುತ್ತೆ. ಧನ್ಯವಾದಗಳು ಸ್ನೇಹಿತರೆ, ನಿಮ್ಮ ದಿನ ಶುಭವಾಗಲಿ, ಲಾಭದಾಯಕವಾಗಲಿ.